ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ ನಾಲ್ಕು ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡೆ? L K G, U K G ಮತ್ತು ಒಂದರಿಂದ ಹತ್ತನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಮುರುಗಮಲೆ ಗ್ರಾಮದಲ್ಲಿ ಬಂಡಿ ದಾರಿಯಲ್ಲಿ ಅಕ್ರಮ ನಿವೇಶನ ಒತ್ತುವರಿ ತೆರವಿಗೆ ಗ್ರಾಮಸ್ಥರು ಆಗ್ರಹ. ಚಿಂತಾಮಣಿ ತಾಲೂಕಿನ ಮುರುಗಮಲೆ ಗ್ರಾಮಕ್ಕೆ ಹೊಂದಿಕೊಂಡಿರುವ ಜಮೀನಿನ ಬಳಿ ಹಾದು ಹೋಗಿರುವ ಬಂಡಿ ದಾರಿಯ ಜಮೀನನ್ನು ಅತಿಕ್ರಮಿಸಿ ನಿವೇಶನ ಮಾಡಿರುವವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳುವುದರ ಜೊತೆಗೆ ಒತ್ತುವರಿ ಮಾಡಿರುವ ಬಂಡಿಯ ದಾರಿಯನ್ನು ತೆರವುಗೊಳಿಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ತಾಲೂಕಿನ ಹಿಂದೂ ಮುಸ್ಲಿಮರ ಪವಿತ್ರ ಕ್ಷೇತ್ರವಾಗಿರುವ ಮುರುಗಮಲೆ ಗ್ರಾಮದ ಯರ್ರಮಂಟಪಲ್ಲಿ ಗ್ರಾಮದ ಎಪ್ಪತ್ತೊಂದು ಬಾರ್ ಮೂವತ್ತೆಂಟರ ಸುಮಾರು ಎರಡೂವರೆ ಎಕರೆ ಜಮೀನಿನ ಅಕ್ರಮ ಪಹಣಿಗಳು ಮಾಡಿಕೊಂಡು ಬಂಡಿ ದಾರಿಯನ್ನು ನಿವೇಶನಗಳನ್ನಾಗಿ ಮಾಡಿರುವುದರಿಂದ ರೈತರ ಜಮೀನುಗಳಿಗೆ ಹೋಗಿ ಬರುವ ಬಂಡಿ ದಾರಿ ಇಲ್ಲದೆ ಪರದಾಡುವಂತಾದರೆ, ಸದರಿ ಜಮೀನಿನ ಪಕ್ಕದಲ್ಲೇ ಇರುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜನಾಂಗದ ಸ್ಮಶಾನಕ್ಕೆ ದಾರಿ ಇಲ್ಲದ ಪರಿಣಾಮ ಇಂದು ಆ ಭಾಗದ ರೈತರು ಸದರಿ ಜಮೀನಿನಲ್ಲಿ ಪ್ರತಿಭಟನೆ ಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ ಘಟನೆ ನಡೆಯಿತು. ಗ್ರಾಮ ಪಂಚಾಯತಿ ಸದಸ್ಯ ನರಸಿಂಹಮೂರ್ತಿ ಈ ಸಂದರ್ಭದಲ್ಲಿ ಮಾತನಾಡಿ, ಹಲವು ವರ್ಷಗಳಿಂದ ಇದ್ದ ಬಂಡಿ ದಾರಿಯನ್ನು ಗ್ರಾಮದ ರಾಧಾಕೃಷ್ಣ ಶೆಟ್ಟಿ ಎಂಬುವರು ಒತ್ತುವರಿ ಮಾಡಿ ನಿವೇಶನ ಮಾಡಿರುವುದರಿಂದ ಕರ್ಕಮಾಕಲಹಳ್ಳಿ ಗ್ರಾಮದ ಮುಖಾಂತರ ಮರಿನಾಯನಹಳ್ಳಿಗೆ ಹೋಗುವ ರೈತರು ಜಮೀನುಗಳಿಗೆ ಹೋಗಲು ಬರಲು ತೊಂದರೆಯಾದರೆ, ಅಲ್ಲಿಯೇ ಇರುವ ಸ್ಮಶಾನಕ್ಕೆ ಹೋಗು ಬರಲು ಇತರ ಜನಾಂಗದವರಿಗೂ ಸಹ ತೊಂದರೆಯಾಗಿದೆ. ಈ ಬಗ್ಗೆ ಕಂದಾಯ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸುವ ಮೂಲಕ ಗಮನಕ್ಕೆ ತಂದಿದ್ದು, ಬುಧವಾರ ಸರ್ವೆ ಮಾಡುವುದಾಗಿ ಹೇಳಿದವರು ಯಾರೂ ಇತ್ತ ಮುಖ ಮಾಡಿಲ್ಲವೆಂದು ಆರೋಪಿಸಿದರು. ಇನ್ನು ಗ್ರಾಮಸ್ಥರ ದೂರಿನ ಮೇಲೆ ಸ್ಥಳಕ್ಕೆ ಆಗಮಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಮಾತನಾಡಿ, ಸದರಿ ಬಂಡಿ ರಸ್ತೆ ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷಗಳಿಂದ ಇತ್ತು. ಇದೀಗ ಬಂಡಿ ದಾರಿಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿ ಯಾವುದೇ ಭೂ ಪರಿವರ್ತನೆ ಇಲ್ಲದೆ ಅಕ್ರಮವಾಗಿ ನಿವೇಶನಗಳನ್ನಾಗಿ ಮಾಡಿ ಮಾರಾಟ ಮಾಡುತ್ತಿರುವ ಅವರ ವಿರುದ್ಧ ಗ್ರಾಮಸ್ಥರು ನೀಡಿರುವ ದೂರಿನ ಮೇಲೆ ಕಂದಾಯ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಇನ್ನು ಗ್ರಾಮದ ಮುಖಂಡ ಲಕ್ಷ್ಮಣ ರೆಡ್ಡಿ ಮಾತನಾಡಿ, ಬಂಡಿ ದಾರಿ ರಸ್ತೆಗೆ ಅಡ್ಡಿಪಡಿಸುತ್ತಿರುವ ರಾಧಾಕೃಷ್ಣ ಶೆಟ್ಟಿ ಅವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ರೈತರ ಜಮೀನುಗಳಿಗೆ ಹೋಗುವ ದಾರಿಯನ್ನು ಬಿಡಿಸಿ ಕೊಡದಿದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನಾ ಧರಣಿ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ದುಗ್ಗನಾರಪಲ್ಯ ಮೂರ್ತಿ, ದೊಡ್ಡ ಕರ್ಕಮಕ್ಳಹಳ್ಳಿ ಮೂರ್ತಿ, ಶಾಂತಮ್ಮ ರಾಜಣ್ಣ, ಮುನಿರತ್ನಮ್ಮ ಶಂಕರಪ್ಪ, ತನ್ವೀರ್, ಮುಖಂಡರಾದ ಗೋಪಾಲಕೃಷ್ಣಪ್ಪ, ರಾಮಕೃಷ್ಣಪ್ಪ, ಪೂಜಾರಿ ಮುನಿಸ್ವಾಮಿ, ಲಕ್ಷ್ಮಣ ರೆಡ್ಡಿ, ಮುನಿಸ್ವಾಮಿ, ನಾಗರಾಜ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು.
చెప్పాలంటమ్మా.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಮುರುಗಮಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಅನ್ಸರ್ ಖಾನ್ ಮಾತಾಡ್ತಾ ಇದ್ದೀನಿ. ಇದು ವಿಚಾರ ದಾರಿ ಸಂಬಂಧಪಟ್ಟ ವಿಚಾರದಲ್ಲಿ ಪ್ರತಿಯೊಬ್ಬರು ಗ್ರಾಮಸ್ಥರು ಪಂಚಾಯತಿಗೆ ಒಂದು ಅರ್ಜಿ ಕೂಡ ಕೊಟ್ಟಿದ್ದಾರೆ ಮತ್ತು ತಾಲೂಕು ಆಫೀಸ್ಗೆ ಅರ್ಜಿ ಕೂಡ ಕೊಟ್ಟಿದ್ದಾರೆ. ಮಾನ್ಯ ಸಿದ್ದರಾಮಯ್ಯ ಅವರು ಆದೇಶ ಪ್ರಕಾರ ರೈತರಿಗೆ ದಾರಿ ಇಲ್ಲದೇ ಇದ್ರೂ ದಾರಿ ಇದ್ರೂ ಮಾಡಿಕೊಡ್ಬೇಕಂತ ತಹಸೀಲ್ದಾರಿಗೆ ಆದೇಶ ಆಗಿದೆ. ಆ ಆದೇಶದ ಪ್ರಕಾರ ಕೆಲವರು ಮುಖಂಡರುಗಳು ತೊಂದರೆ ಆಗಿರೋ ಅರ್ಜಿಗಳನ್ನು ಎತ್ಕೊಂಡೋಗಿ ತಹಸೀಲ್ದಾರ್ ಕೊಟ್ಟಿದ್ದಾರೆ. ತಹಸೀಲ್ದಾರು ಅದನ್ನು ಪರಿಶೀಲನೆ ಮಾಡಿ ಅಂತ ಹದಿನಾಲ್ಕನೇ ತಾರೀಕು ಡೇಟ್ ಕೂಡ ಕೊಟ್ಟಿರ್ತಾರೆ. ಹನ್ನೆರಡು ಹದಿನಾಲ್ಕು ಹನ್ನೆರಡು ಇಪ್ಪತ್ತ್ಮೂರಕ್ಕೆ ಡೇಟ್ ಕೊಟ್ಟಿರ್ತಾರೆ. ಇವರು ಇಪ್ಪತ್ತೈದು ಹತ್ತು ಇಪ್ಪತ್ತ್ಮೂರಲ್ಲಿ ಅರ್ಜಿ ತಗೊಂಡು ಈ ದಾರಿ ಅತಿ ಅವಶ್ಯಕತೆ ಆಗಿದೆ. ಕಾರಣ, ಈ ಕಡೆ ಎಸ್ ಸಿ ಎಸ್ ಟಿ ಮಶಾಣ ಇದೆ ಮತ್ತು ದೊಡ್ಡ ಕರ್ಮಾಕನಹಳ್ಳಿ ಅಂತ ಇದೇ ದಾರಿಯಲ್ಲಿ ಹಾದು ಹೋಗುವ ಒಂದು ಊರಿದೆ. ಅದರ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ. ಇದು ಮಾನ್ಯ ಸಿದ್ದರಾಮಯ್ಯ ಅವರು ಹೇಳೋ ಪ್ರಕಾರ ನಮ್ಮ ತಾತ ಮುತ್ತಾತ ಕಾಲದಿಂದನೂ ದಾರಿ ಇದೆ. ದಾರಿ ಇಲ್ಲದೆ ನಾವೇನು ದಾರಿ ಬೇಕಂತ ಇದು ಮಾಡ್ತಾ ಇಲ್ಲ. ಇವಕ್ಕೆ ನಮಗೆ ಗಮನಕ್ಕೆ ಬರ್ತಾ ಇದೆ, ಇದು ಒಂದು ಯಾತ್ರಾ ಸ್ಥಳ ಆಗಿ ಜಮೀನುಗಳ ಬೆಲೆ ಜಾಸ್ತಿ ಆಗ್ತಾ ಇದೆ. ಮನೆಗಳು ಕಟ್ಕೊಳ್ಳೋಕ್ಕೆ, ನಿವೇಶನ ಕಟ್ಕೊಳ್ಳೋಕ್ಕೆ ಜನರು ಸೈಡ್ಗಳು ಮಾರ್ಕೊತಾರೆ. ಸೈಡ್ಗಳು ಮಾರ್ಕೋಬೇಕಾದ್ರೆ ವ್ಯವಸಾಯ ಮಾಡೋ ಜಮೀನಿಗೆ ಭೂ ಪರಿವರ್ತನೆ ಮಾಡಿಕೊಂಡು ಮಾರಬೇಕು. ಆ ಮಾರಿದಾಗ ನಮ್ಮ ಸರ್ಕಾರಕ್ಕೂ ರೆವಿನ್ಯೂ ಬರುತ್ತೆ. ಸರ್ಕಾರಕ್ಕೂ ರೆವಿನ್ಯೂ ಇಲ್ಲದೆ ಈ ಥರ ಮಾಡ್ತಾ ಇರೋದು ಇದು ಸರಿ ಇಲ್ಲ. ರೈತರಿಗೂ ತೊಂದರೆ ಆಗ್ತಾ ಇದೆ. ಪ್ರತಿಯೊಂದು ರೈತರಿಗೂ ಹೋಗೋಕ್ಕೆ ಜಾಗ, ಈ ಜಾಗ ನಮ್ಮ ತಾತ ಮುತ್ತಾತ ಕಾಲದಿಂದನೂ ಎತ್ತಿನ ಗಾಡಿಗಳು, ಮಾವಿನ ತೋಟಗಳಿದೆ, ಎಲ್ಲ ಲಾರಿಗಳು, ಟ್ರಾಕ್ಟರ್ಗಳು ಬಂದು ಹೋಗ್ತಾ ಇದ್ದಿದ್ದು. ದಯವಿಟ್ಟು ತಹಸೀಲ್ದಾರು ಇದನ್ನು ಗಮನಕ್ಕೆ ತಗೊಂಡು ಇದ್ರ ಪ್ರತಿಯೊಂದು ರೈತರಿಗೂ ಪರಿಹಾರ ಮಾಡಿಕೊಡ್ಬೇಕಂತ ನಾನು ಅಧ್ಯಕ್ಷರಾಗಿ ಕೇಳ್ಕೊಂಡು.
ಮೃಗಮಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಜಿ ವಿ ನರಸಿಂಹಮೂರ್ತಿ ಅಂತ ನಮ್ಮ ಪಂಚಾಯತಿ ಗಮನಕ್ಕೂ ಅರ್ಜಿಗಳು ಕೊಟ್ಟಿದ್ದಾರೆ. ಇದೇ ದೊಡ್ಡ ಕರ್ಕಮಕ್ಳಲ್ಲಿ ಗ್ರಾಮಸ್ಥರು, ಈ ಕಡೆ ದುಗ್ನಾರ್ಲಲ್ಲಿ ಗ್ರಾಮಸ್ಥರು, ನೂರಾರು ಜನ ರೈತರುಗಳಿದ್ದಾರೆ. ಈ ಕಡೆ ಮರ್ನಾನ್ಪಲ್ಲಿ ರೋಡ್ಗೆ ಟಚ್ ಇದೆ ಈ ರೋಡು. ನಾವು ಹುಟ್ಟೇ ಇಲ್ಲ, ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳಿಂದ ಇದೇ ರಸ್ತೆ ಯರ್ಮಂಟಪಲ್ಲಿ ಗ್ರಾಮದಿಂದ ಇದೇ ಮುಖ್ಯ ರಸ್ತೆಯಿಂದ ಮುರುಗಮಲ್ಲ ಮುಖ್ಯ ರಸ್ತೆಯಿಂದ ಕ್ರಾಸ್ವರೆಗೂ ಹೋಗ್ತದೆ ದಾರಿ. ಹೋಗ್ತಾಯಿದ್ರು ಬರ್ತಾಯಿದ್ರು, ಇದುವರೆಗೂ ಏನು ತೊಂದರೆ ಇರಲಿಲ್ಲ. ಇವಾಗ ಇಲ್ಲಿ ಮುಂದೆ ಇರೋ ಮುರುಗಮಲ್ಲ ಗ್ರಾಮದ ರಾಧಾಕೃಷ್ಣ ಶೆಟ್ಟಿಯವರು ಇವರು ಸರ್ವೆ ನಂಬರು ಎಪ್ಪತ್ತೊಂದು, ಅದರಲ್ಲಿ ಒಂದು ಒಂದೂವರೆ ಎಕರೆ ಜಮೀನಿದೆ. ಆ ಜಮೀನಿನಲ್ಲಿ ಅವರು ಈ ಕಡೆ ರೈತರುಗಳಿಗೆ ಬಿಟ್ಕೊಡೋಕ್ಕೆ ಅವರು ಮುಂದೆ ಅಡ್ಡಿ ಪಡಿಸ್ತಾ ಇದ್ದಾರೆ. ಅದಕ್ಕೆ ನೋವು ನಾವು ನೋಡಿದ್ವಿ, ರೈತರುಗಳೆಲ್ಲ ಈ ಕಡೆ ನೋಡಿದ್ವಿ, ಕಾಲುವೆ ಎಲ್ಲ ತೆಗೆದುಬಿಟ್ಟಿದ್ರು. ಆ ಕಾಲುವೆ ಎಲ್ಲ ನಾವು ಮುಚ್ಚಿಬಿಟ್ಟು ಹೆಂಗಿದ್ರು ಹಳೇದು ರಸ್ತೆ ಹೆಂಗಿದ್ದು ಹಂಗೆ ಹೋಗ್ತಾ ಇದೆ, ಬರ್ತಾ ಇದೆ. ಮೊನ್ನೆ ನಾವು ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ಮನವಿಯನ್ನು ಕೊಟ್ಟಿದ್ವಿ, ನಮಗೆ ರಸ್ತೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಮೊನ್ನೆ ಹೊಸದಾಗಿ ಒಂದು ರಾಜ್ಯ ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಹೊರಡಿಸಿದ್ರು, ದಾರಿ ರೈತರುಗಳಿಗೆ ಹೋಗೋ ಹೋಗೋಕ್ಕೆ ಬರೋದಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮಾಡಿದರು. ನಾವು ಸುಮಾರು ಅವರೇ ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾವು ಅರ್ಜಿ ಕೊಟ್ಟಿದ್ವಿ. ನಾವೆಲ್ಲ ಸೇರಿ, ರೈತರುಗಳೆಲ್ಲ ನಾವು ಎಲ್ಲ ಸೇರಿ. ಅವರು ಹದಿನಾಲ್ಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಸರ್ವೆ ಅವರು ಬರ್ತಾರಪ್ಪ, ನೀವು ರೆಡಿಯಾಗಿರ್ರಿ, ಆ ಕಡೆ ರೈತರುಗಳು ಯಾರ್ಯಾರು ಇರ್ತಾರೋ ಅವರೆಲ್ಲರೂ ನೀವು ಇರ್ರಿ, ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ತಹಸೀಲ್ದಾರ್ ಸಾಹೇಬ್ರಿಗೆ ಹೇಳಿದ್ರು ಖುದ್ದಾಗಿ. ನಾವು ಹೋಗಿದ್ವಿ. ಹೇಳಿದ್ರು ಹೇಳಿದ್ರ ಪ್ರಕಾರ ಅವರು ಅವ್ರು ಹೇಳಿದ್ರ ಪ್ರಕಾರ ನಾವಿಲ್ಲೇ ಸುಮಾರು ಜನ ಬಂದು ಇಲ್ಲಿ ವೇಟಿಂಗ್ ಮಾಡಿಕೊಂಡು ಅವತ್ತಿದ್ವಿ. ನಮ್ಮೂರವರು ದುಗ್ನಾರೆಪಲ್ಲಿಯವರು, ಮುರುಗಮಲ್ಲ ಎರ್ಮಂಟ್ಪಲ್ಲಿಯವರು ಎಲ್ಲರೂ ನಾವು ನೂರು ನೂರೈವತ್ತು ಜನತನಕ ನಾವು ಇದ್ವಿ. ಇಲ್ಲಿ ಬರಲೇ ಇಲ್ಲ. ಇವ್ರೇನು ಹೋಗಿ ಏನು ಅಲ್ಲಿ ಮ್ಯಾಜಿಕ್ ಮಾಡಿದಾರೇನೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸರ್ವೇಯರ್ಗೆ ದುಡ್ಡು ಗಿಡ್ಡು ಕೊಟ್ಬಿಟ್ಟು ಸರ್ವೇಯರ್ಗಳಿಗೆ ಬರ್ದಿರೋ ಏನಾದರೂ ಮಾಡಿದಾರೇನೋ ನಮಗೊಂದು ಅರ್ಥ ಆಗ್ತಾ ಇಲ್ಲ. ಖುದ್ದು ತಹಸೀಲ್ದಾರ್ ಸಾಹೇಬ್ರೇ ಹೇಳಿದ್ರು ಬರ್ತೀವಪ್ಪ ಅಂತ ಹೇಳ್ಬಿಟ್ಟು, ಮತ್ತೆ ಅವ್ರು ಬರಲಿಲ್ಲ. ಇದು ಯಾಕೆ ಮತ್ತೆ ಕಾನೂನು ಪ್ರಕಾರವಾಗಿ ಅವರು ರಿಜಿಸ್ಟರ್ ಮಾಡಿ ಕೊಡ್ತಾ ಇಲ್ಲ. ಏನೋ ಕುಂಟೆಗಳು ಕುಂಟೆಗಳು ಮಾಡಿಬಿಟ್ಟು ಸುಮಾರು ಒಂದೇ ಪಾಣಿಯಲ್ಲಿ ಮೂವತ್ತು ನಲ್ವತ್ತು ಜನ ಸೇರಿಸ್ಬಿಟ್ಟು ಕ್ರಯಗಳು ಮಾಡ್ತಾಯಿದ್ದಾರೆ. ಆ ಥರ ಕ್ರಯಗಳು ಮಾಡೋದಕ್ಕೆ ಏನು ಸರ್ಕಾರದಿಂದ ಏನು ಕಾನೂನು ಪ್ರಕಾರ ಇಲ್ಲ. ಕಾನೂನು ಪ್ರಕಾರ ಮಾಡೋಕ್ಕೋದ್ರೆ ಅವರು ಇದು ಕನ್ವರ್ಷನ್ ಮಾಡಿಸ್ಕೋಬೇಕು. ಕನ್ವರ್ಷನ್ ಪ್ರಕಾರ ನಮ್ಮ ಕಂದಾಯ ಇಲಾಖೆಗೆ ಸುಮಾರು ಲಕ್ಷಾಂತರ ರೂಪಾಯಿ ದುಡ್ಡನ್ನು ಇದು ಮಾಡ್ತಾಯಿದ್ದಾರೆ, ನಷ್ಟ. ಇದಕ್ಕೆ ಯಾಕೆ ಸರ್ಕಾರಕ್ಕೆ ಗಮನಕ್ಕೆ ಬರ್ದಿರ ಇವ್ರು ಇಲ್ಲಿಗಲ್ಲಾಗಿ ಯಾಕೆ ಖಾತೆಗಳು ಮಾಡಿಸ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ ನಮಗೆ. ಇದನ್ನು ಸ್ವಲ್ಪ ದಯವಿಟ್ಟು ಸರ್ಕಾರ ಗಮನಕ್ಕೊಳ್ಬೇಕು. ಯಾಕೆ ಯಾಕೆಂದರೆ ಕಾನೂನು ಪ್ರಕಾರ ಮಾಡ್ತಾ ಇಲ್ಲ ಅವರು. ಅದಕ್ಕೆ ದಯವಿಟ್ಟು ನಾವು ನಾವು ಲಕ್ಷ್ಮಣ್ ರೆಡ್ಡಿ, ಬಿನ್ನ ರಾಮ್ ರೆಡ್ಡಿ ಮತ್ತು ನಾನು ಎಲ್ಲ ಇದಕ್ಕೆ ತಕರಾರು ಅರ್ಜಿ ಕೊಟ್ಟಿದ್ವಿ. ನಿನ್ನೆ ಡೇಟ್ ಇತ್ತು, ತಹಸೀಲ್ದಾರ್ ಸಾಹೇಬರು ಕರೆಸಿದ್ರು, ಹೋಗಿದ್ವಿ. ನಿನ್ನೆ ಕ್ರಯ ಆಗೋಗಿದೆಯಪ್ಪ, ಕ್ರಯ ಮಾಡಿದ್ಮೇಲೆ ನಮಗೆ ಇದನ್ನು ಪೆಂಡಿಂಗ್ ಇಡೋಕ್ಕೆ ನಮಗೆ ಇದಿಲ್ಲ ಅಂತ ಕ್ರಯ ಮಾಡಿರೋರು ಅವರೇ, ಮತ್ತು ಪಾಣಿಗಳು ಅವ್ರಿಗೆ ಮಾಡಿಕೊಟ್ಟಿರೋರು ಅದೇ ತಹಸೀಲ್ದಾರ್ ಡಿಪಾರ್ಟ್ಮೆಂಟೇ, ತಾಲೂಕು ಆಫೀಸ್ ಕಡೆಯಿಂದನೇ ಅಲ್ಲ. ಇದನ್ನು ಮೊದಲೇ ಯಾಕೆ ಎತ್ತಿಚ್ಕೊಳ್ಳಬಾರ್ದು? ಇದು ಸುಮಾರು ಕೋಟಿಗಟ್ಟಲೆ ಬೆಲೆಬಾಳುವ ಜಾಗ ಇದು. ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ ಇಲ್ಲಿ. ಯಾತ್ರಾ ಸ್ಥಳ, ಪವಿತ್ರ ಯಾತ್ರಾ ಸ್ಥಳ ಇದು. ಮುರುಗಮಲ್ಲ ದರ್ಗಾ ಅಂದರೆ ಪುರಾತನ ಕಾಲದಿಂದ ಬಂದಿರೋದು ಇಲ್ಲಿ ಟೂರಿಸಮ್ ಪ್ಲೇಸು.
ಈ ಈ ಕಡೆ ಸ್ವಲ್ಪ ದಯವಿಟ್ಟು ತಹಸೀಲ್ದಾರ್ ಇಲಾಖೆಯವರು ನಮಗೆ ಜಾಸ್ತಿ, ನಾವು ನೂರಾರು ಸತಿಗಳು ಹೋಗಿ ದೂರುಗಳು ಹೇಳಿದ್ರು ಕೂಡ, ಅರ್ಜಿಗಳು ಕೊಟ್ಟಿದ್ರು ಕೂಡ, ನೋಡಿ ನಾವು ಅರ್ಜಿಗಳು ಕೊಟ್ಟಿರೋದು, ನಾವು ತಕರಾರು ಅರ್ಜಿ ಕೊಟ್ಟಿದ್ದೀವಿ, ಇದಕ್ಕೂ ಬೆಲೆ ಇಲ್ಲ.
ತೊಂದರೆಗಳು
ಮತ್ತು ನಮ್ಮ ಜಮೀನುಗಳು ಇದು ನಕಾಸು ಮಾಡಿಕೊಡಿ ರಸ್ತೆಗೆ, ಸಾರ್ವಜನಿಕರಿಗೆ, ಜಮೀನ್ದಾರರಿಗೆ ಈ ಕಡೆ ಹೋಗೋಕ್ಕೆ ಬರೋದಕ್ಕೆ ಅನುಕೂಲ ಮಾಡಿಕೊಡಿ ದಾರಿಗೆ ಅಂತ ಹೇಳ್ಬಿಟ್ಟು ನೋಡಿ ಇದನ್ನು ಕೊಟ್ಟಿದ್ದೀವಿ.
ಎಷ್ಟು ಜನ
ನೋಡಿ ಈ ಕಡೆ ಇಷ್ಟು ಜನ ರೈತರುಗಳು ಸರ್, ನೂರೈವತ್ತು ಜನ ಇದ್ದಾರೆ ನೋಡಿ.
ಎಷ್ಟು ಜನ
ಇದೆಲ್ಲ ರೈತರುಗಳ ಹೆಸರು ಏನು ನಮಗೇನು ಜ್ಞಾಪಕ ಬಂದಿರೋರ ಹೆಸರುಗಳು ಬರ್ಕೊಂಡಿರೋದು, ಇನ್ನೂ ಸುಮಾರು ಜನ
ರೋಡ್ ಸೈಡು ರೋಡ್
ರೋಡ್ ಬೇಕಾಗಿರೋ
ಇದ್ದಾರೆ. ಹಾಂ ನೋಡಿ ಇಷ್ಟು ಜನ ಇದು ಇದ್ದಾರೆ. ದಯವಿಟ್ಟು ಇದನ್ನು ನಮಗೆ ನಿಮ್ಮ ಮುಖಾಂತರ ಕೇಳ್ಕೊತೀವಿ, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾವು ವಿನಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಗೊತ್ತಾಗಿದ್ದು ನಿನ್ನೆ ಕೇಸಿತ್ತು ನಮ್ಗೆ, ತಹಸೀಲ್ದಾರ್ ಸಾಹೇಬ್ರು ನೋಟಿಸ್ ಕೊಟ್ಟಿದ್ರು, ಹೋಗಿದ್ವಿ, ನಿನ್ನೆನೇ ಗೊತ್ತಾಗಿದ್ದು ನಮಗೆ.
ಇದು ಒಂದು ಗುಂಟೆ ರಿಜಿಸ್ಟ್ರೇಷನ್
ಹಾಂ ನೋಡಿ ಒಂದು ಕುಂಟೆ ಏನು ಮುಕ್ಕಾಲು ಕುಂಟೆ ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಕಂದಾಯ ಇಲಾಖೆಗೆ ನಷ್ಟನೇ ಅಲ್ಲ ಅವಾಗ. ಅದಕ್ಕೆ ಏನಿದ್ರೆ ಅದು ಕಾನೂನು ಪ್ರಕಾರವಾಗಿ ಕನ್ವರ್ಷನ್ ಮಾಡಿಕೊಂಡು ಮಾರ್ಕೊಳ್ಳಿ ಬಿಡು, ಅವ್ರ ಸುತ್ತ ನಾವೇನು ಮಾರಬೇಡಿ ಅಂತ ಹೇಳ್ತಾ ಇಲ್ಲ. ಈಗ ಸಾರ್ವಜನಿಕರಿಗೆ ರೋಡ್ ಬಿಟ್ಟುಬಿಟ್ಟು ಅವ್ರು ಮಾಡ್ಕೊಳ್ಳಿ ಬಿಡಿ, ನಮಗೇನು ತೊಂದರೆ ಏನಿಲ್ಲ, ಅವ್ರ ಜಮೀನು ಅವ್ರ ಇಷ್ಟ, ನಾವೇನು ಅಭ್ಯಂತರ ಅದರಲ್ಲಿ ನಾವೇನು ಮಾಡ್ತಾ ಇಲ್ಲ. ನಮ್ಗೆ ಹೋಗೋದಕ್ಕೆ ಬರೋದಕ್ಕೆ ರೈತರುಗಳಿಗೆ ರಸ್ತೆ ಬಿಟ್ಕೊಟ್ಬಿಟ್ಟು ಮಾಡ್ಕೊಳ್ಳಿ ಬಿಡಿ, ನಮ್ದೇನು ತೊಂದರೆ ಏನಿಲ್ಲ
ಎಷ್ಟಡಿ ರಸ್ತೆ ಇದು ಫಸ್ಟು?
ಇದು
ಸರ್. ಇತ್ತು ಒಂದು ಇಪ್ಪತ್ತು
ಇಪ್ಪತ್ತಡಿ.
ಎತ್ತಿನ ಗಾಡಿ ಎತ್ತಿನ ಗಾಡಿ ಹೋಗೋ ರಸ್ತೆ.
ಒಂದು ಹದಿನೆಂಟು ಹತ್ತೊಂಬತ್ತು ಅಡಿನೇ ಇರ್ತಾ ಇತ್ತು ಸರ್, ಒಂದು ಇಪ್ಪತ್ತು ಅಡಿ ಒಳಗಡೆ ಇರ್ತಾ ಇತ್ತು ಸರ್.
ಟ್ರಾಕ್ಟ್ರು
ಟ್ಯಾಕ್ಟ್ರು ಎಲ್ಲ ಹೋಗಿ ಬರ್ತಾ ಇದ್ವು ಸರ್.
ಟ್ಯಾಕ್ಟ್ರು, ಜೆ ಸಿ ಬಿಗಳು, ಲಾರಿಗಳು ಎಲ್ಲ ಹೋಗ್ತಾ ಇತ್ತು ಸರ್.
ಲಾರಿಗಳು